ಹನ್ನೆರಡನೇ ಶತಮಾನದ ಸಾಮಾಜಿಕ ಧಾರ್ಮಿಕ ಹರಿಕಾರ ಅನ್ನ ಬಸವಣ್ಣ ಮತ್ತು ಅವರ ಸಮಕಾಲೀನ ಎಲ್ಲ ಶರಣರ ಪಾದಗಳಿಗೆ ಸಾಷ್ಟಾಂಗವೆರಗಿ, ಎರಡು ದಿನಗಳಿಂದ ಈ ಪವಿತ್ರ ಕೂಡಲ ಸಂಗಮ ಕ್ಷೇತ್ರದಲ್ಲಿ ಸಭ್ಯತೆ, ಸಂಸ್ಕೃತಿಗೆ ಮತ್ತು ಎಲ್ಲ ಸಮಾಜದ ಮನಸ್ಸನ್ನು ಗೆದ್ದು ತಮ್ಮದೇ ಆಗಿರ್ತಕ್ಕಂಥ ತನು ಮನ ಧನದ ಒಂದು ಕೊಡುಗೆಯನ್ನ ಸಮಾಜಕ್ಕೆ ನೀಡಿಕೊಂಡು ಬಂದು ಒಂದು ಪ್ರಮುಖ ಸ್ಥಾನದಲ್ಲಿರ್ತಕ್ಕಂಥ ಸಮಾಜ ಹಂಡೆ ವಜೀರ ಸಮಾಜದ ಈ ಒಂದು ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಾದ ನೀಡಿ ತಲೆಯಿರ್ತಕ್ಕಂಥ ಪೂಜ್ಯ ಶ್ರೀ ಶ್ರೀ ನೀಡುಮಾಮಿಡಿ ಮಠದ ಪರಮ ಪೂಜ್ಯರ ಪಾದಗಳಿಗೆ ಸಾಷ್ಟಾಂಗವೆರಗಿ, ಮೂತಿಗೆಯ ಪರಮ ಪೂಜ್ಯ ಶ್ರೀಗಳ ಪಾದಗಳಿಗೆ ಸಾಷ್ಟಾಂಗವೆರಗಿ, ಉತ್ತತ್ತಿಯ ಶ್ರೀಗಳ ಪಾದಗಳಿಗೆ ಸಾಷ್ಟಾಂಗವೆರಗಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ಸಾಷ್ಟಾಂಗವೆರಗಿ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಆದರಣೀಯ ಅತಿಥಿ ಬಂಧು ಭಗಿನಿಯರೇ ಹಾಗೂ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಿನ್ನೆಯಿಂದ ಅಚ್ಚುಕಟ್ಟಾಗಿ ಸಮಾವೇಶವನ್ನ ನಡೆಸ ನಡೆಸಲು ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಆದರಣೀಯ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೇ, ಈ ಒಂದು ಹಂಡೆ ವಜೀರ ಸಮಾಜ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸಮಾಜ. ಅದರಲ್ಲೂ ಇಲ್ಲಿ ಬಾದಾಮಿಯ ಚಾಲುಕ್ಯ ಅರಸರ ಆಸ್ಥಾನದಲ್ಲಿ ವಜೀರರಾಗಿ, ಮಂತ್ರಿಗಳಾಗಿ ಈ ದೇಶವನ್ನ, ಧರ್ಮವನ್ನ ಉಳಿಸುವಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಯಾವ್ದಾದ್ರೆ ಅದು ಹಂಡೆ ವಜೀರ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾವು. ಹಿಂದೆ ರಾಜರುಗಳು ಇರ್ತಿದ್ರು, ರಾಜರುಗಳಿಗೆ ಬಲ ಇತ್ತು ಅಷ್ಟೇ. ಅವರಿಗೆ ಎಲ್ಲವೂ ಎಲ್ಲವನ್ನೂ ಯಾವ ರೀತಿ ನಡೆಸಬೇಕು ಅಂತಕ್ಕಂಥ ಸಲಹೆ ಸೂಚನೆಗಳು ಕೊಡ್ತಕ್ಕಂಥವ್ರು ವಜೀರರು, ಮಂತ್ರಿಗಳು. ಅವ್ರ ಬಲ ಇದ್ರೆ ಬುದ್ಧಿ ಇತ್ತು ಇವ್ರ ಹತ್ರ. ಹಂಡೆ ವಜೀರ ಸಮಾಜ ತಮ್ಮ ಬುದ್ಧಿಯ ಬಲದಿಂದ, ಆತ್ಮಬಲದಿಂದ ಈ ಹಿಂದೂ ಸಮಾಜವನ್ನ, ಆ ರಾಜ್ಯದ ರಕ್ಷಣೆಯನ್ನ, ಅದು ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿ.
ಇರ್ಬೋದು, ಆ ರಕ್ಷಣೆ ಮಾಡುವಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಮಂತ್ರಿಯಾಗಿ ಕೊಟ್ಟಿರ್ತಕ್ಕಂಥ ಸಮಾಜ ಹಂಡೆ ವಜೀರ್ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಇದೀಗ ಪೂಜ್ಯರು ಈ ದೇಶದ ವೀರಶೈವ ಪರಂಪರೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಹಾಗೇನೆ ಕುಂಭಮೇಳದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದರು. ಈ ದೇಶ ಇಡೀ ಜಗತ್ತಿನ ಭೂಪಟದಲ್ಲಿ ವೇದ ಮತ್ತು ಉಪನಿಷತ್ತುಗಳ ಕಾಲದಿಂದಲೂ ಕೂಡ ಮನುಷ್ಯ ಯಾವ ರೀತಿ ಬದುಕಬೇಕು, ಯಾವ ರೀತಿ ಊಟ ಮಾಡಬೇಕು, ಯಾವ ರೀತಿ ಬಟ್ಟೆ ತೊಡಬೇಕು, ಯಾವ ರೀತಿ ಉಳಿದ ಜನಾಂಗ ಕೂಡ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಹೇಳಿಕೆಯನ್ನ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಸಮಾಜ ಯಾವ್ದಾದ್ರೆ ಅದು ಶ್ರೇಷ್ಠ ಹಿಂದೂ ಸಮಾಜ, ಶ್ರೇಷ್ಠ ಹಿಂದೂ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾವು. ಅದರ ಭಾಗವಾಗಿರ್ತಕ್ಕಂಥವ್ರು ನಾವೆಲ್ಲ, ಅದರ ಭಾಗವಾಗಿರ್ತಕ್ಕಂಥವ್ರು ನಾವೆಲ್ಲ. ಹೀಗಾಗಿ ಹಂಡೆ ಅದನ್ನು ಬಹಳ ಹೇಳಿ ಹೋಗ್ತಾ ಟೈಮ್ ಸಾಲದಿಲ್ಲ ಈಗ ಅದು. ಹಾಗಾಗಿ ಈ ದೇಶ ಧರ್ಮ ಸಂಸ್ಕೃತಿ ಉಳಿಯುವ ಸಲುವಾಗಿ ಸಾಕಷ್ಟು ಸಣ್ಣ ಸಣ್ಣ ಸಮಾಜಗಳಾಗಿ ಸಿಖ್ ಸಮಾಜ ಇರ್ಬೋದು, ರಜಪೂತ್ ಸಮಾಜ ಇರ್ಬೋದು, ಮರಾಠ ಸಮಾಜ ಇರ್ಬೋದು, ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ಬೋದು, ರಾಣಾ ಪ್ರತಾಪ್ ಇರ್ಬೋದು, ಗುರು ಗೋವಿಂದ್ ಸಿಂಗ್ ಇರ್ಬೋದು, ತೇಗ್ ಬಹದ್ದೂರ್ ಇರ್ಬೋದು, ಈಗ ಹಲವಾರು ಮಹನೀಯರು ತಮ್ಮ ಬಲಿದಾನವನ್ನು ಮಾಡಿ ಇವತ್ತೇನಾದ್ರೂ ಇಲ್ಲಿ ಕೂಡಲ ಸಂಗಮದಾಗ ನಾವು ಹಿಂದೂ ಹೆಸರಿನಿಂದ ಈ ದೇವಸ್ಥಾನವನ್ನು ಕಟ್ಕೊಂಡು ಇಲ್ಲಿ ಧರ್ಮ ಆಚರಣೆ ಮಾಡ್ತಿದ್ರೆ ಅದಕ್ಕೆ ಕಾರಣ ಏನು ಅಂದ್ರೆ ಬಲಿದಾನ ಆಗಿರ್ತಕ್ಕಂಥ ಎಲ್ಲ ಮಹನೀಯರು ಕಾರಣ ಅಂತಕ್ಕಂಥ ಮಾತನ್ನು ಮರಿಬಾರ್ದು. ಅದರ ಭಾಗವಾಗಿ ದಕ್ಷಿಣ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಈ ಪರಂಪರೆಯನ್ನ, ಆ ಉತ್ತರ ಭಾರತದಲ್ಲಿ ಮಾಡಿರ್ತಕ್ಕಂಥ ಧರ್ಮ ರಕ್ಷಣೆಯ ಪರಂಪರೆಯನ್ನ ಚಾಲುಕ್ಯ ಅರಸರ ಒಂದು ನೇತೃತ್ವದಲ್ಲಿ ನಮಗೆ ಈ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಸಮಾಜ ಯಾವುದಂದ್ರೆ ಅದು ಹಂಡೆವಜೀರ ಸಮಾಜ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು ಬಂಧುಗಳೇ. ಹೀಗಾಗಿ ಇವತ್ತು ಈ ಒಂದು ಸಂಘಟನೆ ನಾನು ಹಾಗೆ ಬರುವಂತ ಬಹಳ ತಡ ಆಯ್ತು. ಇವತ್ತು ಬರ್ಬೇಕಂದ್ರೆ ಸ್ವಲ್ಪ ಮದುವೆಗಳು ಬಹಳ ಅದಾವ, ಇವತ್ತು ಮದುವೆ ಬಹಳ ಅದಾವ. ಇವತ್ತು ಒಂದು ಎರಡು ಮದುವೆ ಹೋಗಿ ಬಂದಿದ್ದು, ಎಂಟು ಮದುವೆ ಅದಾವ. ಪ್ರಶ್ನೆ ಇವತ್ತು ಯಾಕೋ ಯಾಕೆ ಇಟ್ಟಪ್ಪ ಈ ತಾರೀಕಿಗೆ ಹೇಳಂಗಾಯ್ತು ನನಗೆ. ಹೆಚ್ಚು ಟೈಮಲ್ಲಿ ಕಳಿಬೇಕಂತ ನನ್ನ ಅಪೇಕ್ಷೆ ಇತ್ತಿಲ್ಲಿ, ಬಹಳ ವಿಚಾರ ಹಂಚ್ಕೋಬೇಕಂತ ನನ್ನ ಅಪೇಕ್ಷೆ ಇತ್ತಿಲ್ಲಿ, ಅವಶ್ಯಕತೆ ಕೂಡ ಇರ್ತಕ್ಕಂಥ. ಯಾಕಂದ್ರೆ ಹಿಂದೂಗಳಲ್ಲೇ ಭಿನ್ನ ಮಾಡ್ತಕ್ಕಂಥ, ಲಿಂಗಾಯತರಲ್ಲೇ ಭಿನ್ನ ಮಾಡ್ತಕ್ಕಂಥ ಅದು ಷಡ್ಯಂತ್ರ ನಡಲಕತ್ತೈತೆ. ಅದು ಬೇರೆ ಬೇರೆ ಧರ್ಮಗಳಿಂದ ಬೇರೆ ಬೇರೆ ಹೆಸರು ಹೇಳಲಿಕ್ಕೆ ಹೋಗುದಿಲ್ಲ ನಾನು. ಅದು ಇವತ್ತು ನಡೆದಿರ್ತಕ್ಕಂಥ ಷಡ್ಯಂತ್ರ ಅಲ್ಲ, ಅದು ನಮ್ಮ ಹಿಂದೂ ಬುದ್ಧಿಜೀವಿಗಳೇ, ಹಿಂದೂ ಗುರುಗಳೇ ನಮ್ಮ ನಮ್ಮಲ್ಲೇ ಟೀಕೆಗಳನ್ನು ಮಾಡುವಂತಹದ್ದು, ನಮ್ಮ ನಮ್ಮಲ್ಲೇ ಗುಂಪುಗಳನ್ನು ಮಾಡ್ತಕ್ಕಂಥದ್ದು. ಯಾರು ನಿಜವಾದ ವೈರಿಗಳ ಹಿಂದೂ ಧರ್ಮದ ಮೇಲೆ, ಭಾರತದ ಮೇಲೆ ಯಾರು ಹಾನಿ ಮಾಡಿದ್ದಾರೆ, ಯಾರು ಮತಾಂತರ ಮಾಡಿದ್ದಾರೆ, ಹಿಂದೂಗಳ ಮಾನಹಾನಿ ಮಾಡಿದ್ದಾರೆ, ಹೆಣ್ಣು ಮಕ್ಕಳಿಂದ ಹಿಂದೂಗಳ ದೇವಸ್ಥಾನ ಹಾಳು ಮಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಲಿಕ್ಕೆ ಹೋಗುದಿಲ್ಲ ಯಾರು. ನಾವು ಮಾತಾಡ್ತೇವೆ ಹೇಳಿ ನೋಡೋಣ, ಮಾತಾಡೋದಿಲ್ಲ ನಾವು. ನಮ್ಮ ನಮ್ಮಲ್ಲೇ ಮಾತಾಡ್ತೀವಿ ನಾವು, ಏನೇ ಮಾತಾಡ್ತೀವಿ ಕೂಡ ಅವ್ರ ಬಗ್ಗೆ ಮಾತಾಡೋದು ಬಿಡುದಿಲ್ಲ ಅವರು.
ಯಾಕಂದ್ರೆ ಇಲ್ಲಿ ನಾವು ಯಾರು ಅನಿಸ್ಕೊ ಅನಿಸ್ಕೋತೀವಿ, ನಾವು ಸಹಿಸ್ಕೋತೀವಿ, ನಾವು ಸರಳತೆ ಇದೆ ಧರ್ಮದಲ್ಲಿ. ಅದು ಇದು ಒಂದು ಒಂದು ದಂಡಿವರೆಗೆ ಮಾತ್ರ ಇರ್ತಕ್ಕಂಥ. ಹೀಗಾಗಿ ಇವತ್ತು ಇಂಚಗೇರಿ ಮಠ ಯಾಕೆ ಕೊಡ್ತದು, ಸಂಪ್ರದಾಯ ಯಾಕೆ ಕೊಡ್ತು, ಸ್ವಲ್ಪ ಚರ್ಚೆ ಮಾಡ್ರಿ. ಯಾಕೆ ಕೊಡ್ತಾ ಅಲ್ಲಿ? ಸ್ವಾತಂತ್ರ್ಯ ತಗೊಳ್ಳೋ ಸಲುವಾಗಿ ಅದೊಂದು ಭಾಗ. ಆ ಮಠದ ಹೆಸರಿನಲ್ಲಿ ಸ್ವಾತಂತ್ರ್ಯ ಪಡೆಯುವ ಸಲುವಾಗಿ ಅಲ್ಲಿ ಕೂಡ ಗುಂಡು ಪಿಸ್ತೂಲು ಟ್ರೈನಿಂಗ್ ಕೊಡ್ತಕ್ಕಂಥ ನಡೀತಾ ಇತ್ತು ಆ ಗುರುಗಳ ನೇತೃತ್ವದಲ್ಲಿ. ಅವಾಗ ಅವಶ್ಯವಾಗಿ ಇರ್ತಕ್ಕಂಥ ಕಾಲಕ್ಕೆ ತಕ್ಕಂತೆ ಒಂದು ಅವಶ್ಯಕತೆ ಅದು. ಹೀಗಾಗಿ ಇವತ್ತು ಕೂಡ ಅವಶ್ಯಕತೆ ಇದೆ. ಇವತ್ತು ಧರ್ಮ ಹೇಳ್ತೈತಿ, ಇವತ್ತು ಎರಡ್ ಸಾವಿರದ ನಲವತ್ತು ಐವತ್ತನೇ ಇಸ್ವಿ ಅನುಕ ಈ ದೇಶ, ಈ ಜಗತ್ತನ್ನು ಇಸ್ಲಾಂ ಮಾಡ್ತೇವೆ ಅಂತ ಹೇಳ್ತಾರೆ.